ಹಲೋ, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಟಾಪಿಕ್ ಬಂದು ಆದಿಯೋಗಿ ಅಂದರೆ ಯಾರು ಹಾಗೂ ಶಿವನಿಗೂ ಧ್ಯಾನಕ್ಕೂ ಏನು ಸಂಬಂಧ ಮತ್ತು ಆನಾಪಾನಸತಿ ಎಂದರೆ ಏನು? ಓಕೆ, ಬನ್ನಿ ಫ್ರೆಂಡ್ಸ್ ತಿಳ್ಕೊಳ್ಳೋಣ. ಶಿವ ಅಂದರೆ ಅರ್ಧನಾರೀಶ್ವರ ಸ್ವರೂಪ, ಅಂದರೆ ಪುರುಷ ಶಕ್ತಿ ಹಾಗೂ ಸ್ತ್ರೀ ಶಕ್ತಿಯ ಸಮ್ಮಿಲನ ಅಂತ ಹೇಳ್ಬೋದು. ಅಂದರೆ ಎರಡೂ ಒಂದು ಎರಡೂ ಶಕ್ತಿನೂ ಸಮ ಪ್ರಮಾಣದಲ್ಲಿ ಒಳಗೊಂಡಿರೋ ದೇವರು. ಶಿವ ಶಕ್ತಿಯ ಸ್ವರೂಪ. ಶಿವ ಅಂದ್ರೇ ಉಸಿರು. ಉಸಿರು ಇದ್ರೇ ಈ ಜೀವ, ಜೀವಂತಿಕೆ ಎಲ್ಲನೂ ಸಹ. ಸೊ ಶಿವನ್ ಬಗ್ಗೆ ಇನ್ನೂ ಒಂದು ಮಾತು ಹೇಳ್ತಾರೆ, ಉಸಿರು ಇದ್ದರೆ ಶಿವ, ಇಲ್ಲದಿದ್ದರೆ ಶವ ಎಂದು. ಅಂದರೆ ಉಸಿರಿಗೆ ಎಷ್ಟು ಮಹತ್ವವಿದೆಯೋ ಶಿವನಿಗೂ ಅಷ್ಟೇ ಮಹತ್ವವಿದೆ. ನಾವೆಲ್ಲರೂ ಇವತ್ತು ಉಸಿರಾಡ್ತಾ ಇದ್ದೀವಿ ಅಥವಾ ಜೀವಂತಿಕೆ ಜೀವಂತಿಕೆಯಿಂದ ಇದ್ದೀವಿ ಅಂದರೆ ಈ ಉಸಿರೇ ಕಾರಣ ಅಲ್ವಾ? ಅಂದರೆ ಆ ಉಸಿರಿಗೆ ಎಷ್ಟು ಶಕ್ತಿ ಇದೆ, ಉಸಿರು ನಮ್ಮ ಉಸಿರಿನ ಶಕ್ತಿ ಬೇರೆ ಅಲ್ಲ, ಆ ಶಿವಶಕ್ತಿ ಬೇರೆ ಅಲ್ಲ. ಸೊ ಎರಡೂ ಒಂದೇ ಎಂದು ಅರ್ಥ. ಸೊ ಹಬ್ಬದ ದಿನ ನಾವೆಲ್ಲ ಏನು ಮಾಡ್ತಾ ಇದ್ದೀವಿ? ಶಿವರಾತ್ರಿ ಹಬ್ಬದ ದಿನ ನಾವೆಲ್ಲ ಥರಥರನಾದ ಹೂವು ತರ್ತೀವಿ, ಬಿಲ್ಪತ್ರೆ ತರ್ತೀವಿ, ಹಾಕ್ತೀವಿ, ಪೂಜೆ ಮಾಡ್ತೀವಿ, ಕೆಲವರು ಅಭಿಷೇಕನೂ ಮಾಡ್ತಾರೆ. ಸೊ ಹೀಗೆ ಬರೀ ಇಷ್ಟೇ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವೊಬ್ಬರು ಮಾತ್ರ ಧ್ಯಾನನೂ ಸಹ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಶಿವರಾತ್ರಿ ದಿನ ಧ್ಯಾನ ಮಾಡ್ತಾರೆ. ಶಿವರಾತ್ರಿ ಆಚರಣೆ ಬಂದಿರೋದೇ ಅದಕ್ಕೋಸ್ಕರ, ರಾತ್ರಿ ಎಲ್ಲ ಧ್ಯಾನ ಮಾಡ್ಬೇಕಂತ. ಸೊ ನಾವೇನು ಮಾಡ್ತಾ ಇದ್ದೀವಿ? ಎಲ್ಲರೂ ಪ್ರತಿಯೊಬ್ಬರು ಅದನ್ನೆಲ್ಲ ಧ್ಯಾನನೇ ಮಾಡ್ತಾ ಇದ್ದೀವ? ಖಂಡಿತ ಇಲ್ಲ. ಶಿವರಾತ್ರಿ ಬರೀ ನಿದ್ದೆಗೆಡೋದು ಅಂತ ತಿಳ್ಕೊಂಡಿದ್ದಾರೆ ಎಷ್ಟೋ ಜನ. ಬರೀ ನಿದ್ದೆ ಒಂದು ಬಿಟ್ಟರೆ ಏನು ಪ್ರಯೋಜನ ಇಲ್ಲ. ಏನು ಮಾಡಬೇಕು ಅದೇ ಮಾಡಬೇಕು, ಯಾವಾಗ ಮಾಡಬೇಕು ಆವಾಗಲೇ ಮಾಡಬೇಕು. ಸೊ ಹೀಗೆ. ಸೊ ನಮಗೆ ಇವಾಗ ಉಸಿರಿನ ಮಹತ್ವ ಎಷ್ಟಂತ ಗೊತ್ತಾಗಿದೆ ಅಲ್ವಾ? ಸೊ ಈ ಉಸಿರಾಟವನ್ನು ಗಮನಿಸುವ ವಿಧಾನವನ್ನೇ ಧ್ಯಾನ ಅಂತ ಕರೀತಾರೆ. ಇದನ್ನೇ ಶಿವತತ್ವ ಧ್ಯಾನ ಎಂದು ಸಹ ಕರಿ ಕರೆಯಬಹುದು.
ಶಿವನನ್ನು ನೀವೆಲ್ಲೇ ನೋಡ್ಬೋದು, ಅವ್ರು ಯಾವಾಗಲೂ ಧ್ಯಾನ ಸ್ಥಿತಿಯಲ್ಲೇ ಇರ್ತಾರೆ. ನೋಡಿ, ಅಬ್ಸರ್ವ್ ಮಾಡಿ, ಎಲ್ಲೇ ನೋಡಿ ಶಿವ ಯಾವಾಗಲೂ ಸಮಚಿತ್ತತೆಯಿಂದ ಧ್ಯಾನ ಸ್ಥಿತಿಯಲ್ಲೇ ಇರ್ತಾರೆ. ಸೊ ಆದ್ರಿಂದ ಶಿವನನ್ನ ಆದಿಯೋಗಿ ಅಂತಲೂ ಕರೀತಾರೆ. ಮೊಟ್ಟ ಮೊದಲು ಈ ಪ್ರಪಂಚಕ್ಕೆ, ಈ ಬ್ರಹ್ಮಾಂಡಕ್ಕೆ ಆ ಒಂದು ಧ್ಯಾನ ವಿಧಾನವನ್ನು ಹೇಳ್ಕೊಟ್ಟಿದ್ದು ಶಿವ ಅಂತ ಹೇಳ್ಬೋದು. ಅದಕ್ಕೆ ಶಿವನನ್ನ ಆದಿಯೋಗಿ ಅಂತ ಕರೀತಾರೆ. ಈ ಧ್ಯಾನಗಳಲ್ಲಿ ತುಂಬ ರೀತಿಯ ಧ್ಯಾನ ವಿಧಾನಗಳು ಈಗ ಉಟ್ಕೊಂಡಿದೆ. ಆದರೆ ಎಷ್ಟೇ ಧ್ಯಾನ ಪದ್ಧತಿಗಳು ಬಂದರೂ ಸಹ ಈ ಉಸಿರಾಟವನ್ನು ಗಮನಿಸುವ ಧ್ಯಾನ ಪದ್ಧತಿ ಒಂದೇ ಅತಿ ಶ್ರೇಷ್ಠವಾಗಿರೋದು, ಅತಿ ಸುಲಭ ಮಾರ್ಗ ಅಂತ ಹೇಳ್ಬೋದು. ಆದ್ದರಿಂದ ಹೇಳೋದು, ಕೇವಲ ನಾವು ಶಿವನ್ನ ಪೂಜೆ ಮಾಡಿ ಸೇ ಹಬ್ಬಕ್ಕೆ ಮಾತ್ರ ಸೀಮಿತ ಮಾಡಿದ್ರೆ ಸಾಲದು. ಶಿವ ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು ಅಂದರೆ ಶಿವ ಏನು ಮಾಡ್ತಾ ಇದ್ದಾರೆ ಅದನ್ನು ನಾವು ಸಹ ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಶಿವ ಏನು ಮಾಡ್ತಾ ಇದ್ದಾರೆ? ಧ್ಯಾನ ಸ್ಥಿತಿಯಲ್ಲಿದ್ದಾರೆ. ಸೊ ನಾವು ಸಹ ಧ್ಯಾನಿಗಳಾಗಬೇಕು. ಆ ಒಂದು ಧ್ಯಾನ ಪದ್ಧತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಈ ಗೌತಮ ಬುದ್ಧರು ಸಹ ಈ ಒಂದು ಧ್ಯಾನ ಪದ್ಧತಿಯನ್ನು ಅವರು ಅವರ ಲೈಫಲ್ಲಿ ಅಳವಡಿಸ್ಕೊಂಡು ಅವರು ಆತ್ಮ ಸಾಕ್ಷಾತ್ಕಾರವನ್ನು ಪಡೆದ್ರು. ಅದೇ ರೀತಿ ನಾವು ಸಹ ಪ್ರಯತ್ನ ಪಡಬೇಕು. ಈ ಒಂದು ಧ್ಯಾನ ಪದ್ಧತಿಗೆ ಬುದ್ಧ ಅವರು ಪಾಳಿ ಭಾಷೆಯಲ್ಲಿ ಆನಾಪಾನಸತಿ ಧ್ಯಾನ ಎಂದು ಕರೆದರು. ಆನ ಎಂದರೆ ಪಾಳಿ ಭಾಷೆಯಲ್ಲಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುವುದು ಎಂದು ಅರ್ಥ. ಅಪಾನ ಎಂದರೆ ಉಸಿರನ್ನು ಹೊರಬಿಡುವುದು, ಅಂದರೆ ನಾವು ಉಸಿರಾಡಿ ಹೊರಗೆ ಬಿಡ್ತೀವಲ್ಲ ಆ ಉಸಿರು. ಸತಿ ಎಂದರೆ ಆ ಒಳ ಹೋಗುವ ಮತ್ತು ಹೊರ ಹೋಗುವ ಉಸಿರಿನ ಜೊತೆ ಇರುವುದು. ಈ ಒಂದು ಪದ್ಧತಿಯನ್ನು ಆನಾಪಾನಸತಿ ಧ್ಯಾನ ಎಂದು ಕರೆಯುತ್ತಾರೆ. ಇಲ್ಲಿ ಒಂದು ವಿಷಯ ಹೇಳ್ಬೇಕಂದ್ರೆ, ನಮಗಾದರೆ ಈಗಿನ ಕಾಲದಲ್ಲಿ internet, phone, mobile, T V ಈ ಥರ ತುಂಬ ಮೀಡಿಯಾಸ್ ಇದೆ. ಪ್ರತಿಯೊಂದು ವಿಷಯನೂ ಬೇಗ ತಿಳ್ಕೊಂಬಿಡ್ಬೋದು. ಬಟ್ ಬುದ್ಧ ಅವ್ರ ಕಾಲದಲ್ಲಿ ಅದು ಯಾವುದೂ ಸಹ ಇರಲಿಲ್ಲ. ಏನೇ ಬೇಕಂದರೂ ಹುಡುಕಾಟ ನಡೆಸಬೇಕಿತ್ತು. ಅವರು ಜ್ಞಾನೋದಯ ಆಗೋದಕ್ಕೋಸ್ಕರ ಅವರು ತುಂಬ ಹುಡುಕಾಟ ನಡೆಸಿ ಕೊನೆಗೆ ಈ ಉಸಿರಾಟದ ಧ್ಯಾನ ವಿಧಾನವನ್ನು ಅವರು ಕಂಡಿಟ್ಕೊಂಡ್ರು. ನಂತರ ಅವ್ರಿಗೆ ಆ ಒಂದು ದಾರಿಯಲ್ಲಿ ಹೋದ್ಮೇಲೆ ಅವ್ರಿಗೆ ಜ್ಞಾನೋದಯ ಅನ್ನೋದು ಸಿಕ್ಕಿದ್ದು. ಅದಕ್ಕೋಸ್ಕರ ಅವ್ರನ್ನ ಹಾದಿ ಧ್ಯಾನಿ ಅಂತಾನೂ ಸಹ ಕೆಲವರು ಕರೀತಾರೆ.
ಸೊ ಈ ಒಂದು ಆಧ್ಯಾತ್ಮಿಕ ವಿಷಯದಲ್ಲಿ ನಾವು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕಂದ್ರೆ ನಾವು ಖಂಡಿತ ಈ ಒಂದು ಧ್ಯಾನ ಮಾರ್ಗಕ್ಕೆ ಬರಲೇಬೇಕಾಗುತ್ತೆ. ಸೊ ಈ ಒಂದು ಧ್ಯಾನ ಮಾರ್ಗಕ್ಕೆ ಬರಲಿಲ್ಲ ಅಂದರೆ ನಾವು ಈ ಮುಕ್ತಿ ಮಾರ್ಗವನ್ನು ಅಷ್ಟು ಈಸಿಯಾಗಿ ತಲುಪೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಆದ್ದರಿಂದ ಪ್ರತಿಯೊಬ್ಬರು ಸಹ ಧ್ಯಾನಸ್ಥರಾಗಲೇಬೇಕು. ಸೊ ಈ ಒಂದು ಧ್ಯಾನದ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮುಂದೆ ತಿಳ್ಕೊಳ್ಳೋಣ. ಬುದ್ಧರಂತೆ ನಾವು ಸಹ ಆತ್ಮ ಸಾಕ್ಷಾತ್ಕಾರ ಅನ್ನೋದು ಪಡೀಲೇಬೇಕಲ್ವಾ? ಸೊ ಆದ್ದರಿಂದ ನಾವು ಸಹ ಈ ಶಿವರಾತ್ರಿಯನ್ನು ಧ್ಯಾನದ ಮೂಲಕ ಆಚರಿಸೋಣ. ಈ ಧ್ಯಾನ ಮಾಡ್ತಾ ಮಾಡ್ತಾ ನಾವು ಕೆಲವೊಂದು ಪಡ್ಕೊಳ್ತಾ ಹೋಗ್ತೀವಿ, ಕೆಲವೊಂದು ಕಳ್ಕೊತಾ ಹೋಗ್ತೀವಿ. ಏನಿದು, ಏನು ಹೇಗೆ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಧ್ಯಾನದಿಂದ ನಾವು ಮುಖ್ಯವಾಗಿ ಏನು ಪಡ್ಕೊಳ್ತೀವಿ ಅಂದರೆ ಶಾಂತಿ, ನೆಮ್ಮದಿ, ಸಮಚಿತ್ತತೆ, ಬಂದಿರೋ ಒಂದು ಚಾಲೆಂಜಸ್ನ ಧೈರ್ಯವಾಗಿ ನಿಭಾಯಿಸೋದು, ಈ ರೀತಿ. ಅದೇ ರೀತಿ ಈ ಧ್ಯಾನದಿಂದ ನಾವೇನು ಕಳ್ಕೊತೀವಿ ಅಂದರೆ ನಮ್ಮಲ್ಲಿರೋ ಒಂದು ಭಯ, ಒಂದು ನೋವುಗಳು, ಆ ಟೆನ್ಷನ್ಸು, ಈ ನೋವುಗಳು ನಮ್ಗೆ ಏನಕ್ಕೆ ಬರ್ತಾ ಇದೆ ಅನಲೈಸ್ ಮಾಡೋ ಬುದ್ಧಿ ಬರುತ್ತೆ. ಸೊ ಈ ರೀತಿ ನಮ್ಮದು ಏನೇನು ನೆಗೆಟಿವ್ಸ್ ಇರುತ್ತೆ ಅದೆಲ್ಲ ಈ ಧ್ಯಾನದಲ್ಲಿ ನಾವು ಕಳ್ಕೊತಾ ಹೋಗ್ತೀವಿ. ಹೀಗೆ ಫ್ರೆಂಡ್ಸ್, ಧ್ಯಾನದಿಂದ ನಮಗೆ ಎಷ್ಟು ಲಾಭ ಇದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಲಾಭ ನಾವು ಈ ಧ್ಯಾನದಿಂದ ಪ್ರತಿಯೊಬ್ಬರು ಪಡ್ಕೋತಿದ್ವಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟಿರಲಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಒಳ್ಳೊಳ್ಳೆ ವಿಷಯ ವಿಷಯದ ಬಗ್ಗೆ ತಿಳ್ಕೊತಾ ಹೋಗೋಣ. ಓಕೆ, ಬಾಯ್, ಧನ್ಯವಾದಗಳು. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Okay, bye, see you in the next vlog.